ರೈತ ಬಾಂಧವ್ರು ನಮಸ್ಕಾರ ನಮ್ಮ ಮುಂಗಾರು ಹಂಗಾಮಿನ ಈಗ ಆಲ್ರೆಡಿ ಬೆಳೆ ಸಮೀಕ್ಷೆ ಪ್ರಾರಂಭ ಆಗಿದೆ ರೈತರ ಒಂದು ಬೆಳೆ ಸಮೀಕ್ಷೆ ಮೊಬೈಲ್ ಆ್ಯಪ್ ಬಿಡುಗಡೆ ಆಗಿದೆ ಅದಕ್ಕೆ ರೈತ ಬಾಂಧವರು ತಮ್ಮ ಮೊಬೈಲ್ನಲ್ಲೇ ನಲ್ಲೇ ಏನೀಗ ಆಲ್ರೆಡಿ ಪ್ಲೇಸ್ಟೋರ್ ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಹಾಕಿದ್ರೆ ಮುಂಗಾರದು ಅದು ಆ್ಯಪ್ ಬರ್ತದೆ ದಯವಿಟ್ಟು ತಾವೆಲ್ಲರೂ ಆ ಆಪ್ ಮೂಲಕ ತಮ್ಮ ಆಧಾರ್ ನಂಬರ್ ಹಾಕಿ ತಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗ್ರಿ ತಮ್ಮ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆದ್ರೆ ಟಿ ಪಿ ಬರ್ತದೆ ಆ ಓ ಟಿ ಪಿ ಹಾಕಿದ್ರೆ ತಮ್ಮ ಹತ್ತು ಸರ್ವೆ ನಂಬರ್ ಗಳಷ್ಟು ತಾವೇನದಲ್ಲ ಬೆಳೆ ಸಮೀಕ್ಷೆ ದತ್ತಾಂಶನ ಅಪ್ಲೋಡ್ ಮಾಡಬಹುದು ದಯವಿಟ್ಟು ತಾವು ಬೆಳೆದಂತ ಬೆಳೆ ಅಂತರ ಬೆಳೆ ಏನ್ ಬೆಳೆದಿರಿ ತೊಗರಿ ಇರ್ಬೋದು ಉದ್ದು ಹೆಸರು ಸೋಯಾಬೀನು ಹತ್ತಿ ಶೇಂಗಾ ಕಬ್ಬು ಯಾವ ಬೆಳೆ ತಾವು ಬೆಳೆದಿದ್ರಿ ಜೋಳ ಮೆಕ್ಕೆಜೋಳ ಅದ್ರ ಬಗ್ಗೆ ದಯವಿಟ್ಟು ತಾವೆಲ್ಲರೂ ವಿವರಣೆಯನ್ನ ತಮ್ಮ ಮೊಬೈಲಲ್ಲೇ ಅಪ್ಲೋಡ್ ಮಾಡಿ ಯಾಕಂದ್ರೆ ನಾಳೆ ಪಿ ಆರ್ ಅಪ್ಲೋಡ್ ಮಾಡಿದಾಗ ಇಲ್ರಿ ನಮ್ ಬೆಳೆ ಬಿಟ್ಟು ಹೋಗ್ಯದ ನಮ್ಮ ಬೆಳೆ ಅದು ನಾವು ಅದು ಬೆಳೆದಿದ್ದೀವಿ ಸಬ್ ಸರ್ವೆ ನಂಬರ್ನಾಗ ಇದು ಹಾಕಿದೀವಿ ನಾವು ಅಣ್ಣ ತಮ್ಮದೇ ಬೇರೆ ಬೇರೆ ಇದೂರಿ ಒಂದೇ ಸರ್ವೆ ನಂಬರ್ ಇದೆ ಅಂತ ಹೇಳಬಹುದು ಅದಕ್ಕಾಗಿ ದಯವಿಟ್ಟು ತಮ್ಮ ಮೊಬೈಲ್ ಇಂದಾನೇ ತಾವು ಬೆಳೆ ಸಮೀಕ್ಷೆ ಮಾಡ್ರಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ ಥ್ಯಾಂಕ್ ಯು